ಹ್ಞೂ ಹೊನ್ನೂರು ಗೊಲ್ಲಹಟ್ಟಿಯಲ್ಲಿ ಅವರು ಅನಿತಾ ಅನ್ನೋರು ಮಲ್ಶೆಟ್ಟಿಯವರು ರಾತ್ರಿ ಅವರ ಅಜ್ಜಿ ಮನೆಗೆ ಹೋಗಬೇಕಾದ್ರೆ ಸಡನ್ನಾಗಿ ಎರಡು ನಾಯಿಗಳು ಅವ್ರಿಗೆ ಅಟ್ಯಾಕ್ ಮಾಡಿದೆ. ಇಮಿಡಿಯೇಟಾಗಿ ಪಬ್ಲಿಕ್ಕು ಓಡ್ಸೋಕ್ಕೆ ನೋಡಿದ್ದಾರೆ, ನಮ್ಮ ಇ ಆರ್ ಎಸ್ ಎಸ್ಗೆ ಫೋನ್ ಮಾಡಿದ್ದಾರೆ. ಅವರು ಕೂಡ ಇಮಿಡಿಯೇಟಾಗಿ ಹೋಗಿ ಅವ್ರಿಗೆಲ್ಲ ಓಡಿಸಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಬಟ್ ಅಷ್ಟೊತ್ತಿಗೆ ಅದು ತುಂಬ ಜಾಸ್ತಿ ಕಚ್ಚಿದ್ರಿಂದ ನಾಯಿ ಅವ್ರಿಗೆ ಚಿಗಟೇರಿ ಹಾಸ್ಪಿಟಲಿಂದ ಬ್ಯಾಂಗ್ಳೂರಿಗೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಸತ್ತಿರ್ತಾರೆ. ಅದ್ರ ಸಂಬಂಧ ಕೂಡ ನಾವೀಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮಾಡ್ತಾ ಇದ್ದೇವೆ.
ಅವು ನಾಯಿಗಳು ಎಲ್ಲಿಂದ ಬಂದವು ಅಂದರೆ?
ಅದೇ ಆ ನಾಯಿಗಳು ರ್ಯಾಟ್ ವೀಲರ್ ನಾಯಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಎಲ್ಲಿಂದ ಬಂತು, ಹೇಗೆ, ಅದನ್ನು ಕೂಡ ನಾವು ಹಳ್ಳಿಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಮಾಡಿದ ನಂತರ ತಮಗೇನಾದರೂ ಇದ್ದರೆ ಹೇಳ್ತೀವಿ.
ಆಟೋದಾಗ ಬಂದು ಯಾರೋ ಬಿಟ್ಟು ಹೋದರು ಸಂಜೆ ಅನ್ನೋದು ಒಂದು ಅಲ್ಲಿ ಗ್ರಾಮಸ್ಥರು.
ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತಾ ಇದ್ದೀನಿ. ಹಂಗೇನಾರು ಇದ್ದರೆ ಗೊತ್ತಾದ ಮೇಲೆ ತಮಗೆ ಹೇಳ್ತೀನಿ. ಹ್ಞೂ ಹೊನ್ನೂರು ಗೊಲ್ಲಹಟ್ಟಿಯಲ್ಲಿ ಅವರು ಅನಿತಾ ಅನ್ನೋರು ಮಲ್ಶೆಟ್ಟಿಯವರು ರಾತ್ರಿ ಅವರ ಅಜ್ಜಿ ಮನೆಗೆ ಹೋಗಬೇಕಾದ್ರೆ ಸಡನ್ನಾಗಿ ಎರಡು ನಾಯಿಗಳು ಅವ್ರಿಗೆ ಅಟ್ಯಾಕ್ ಮಾಡಿದೆ. ಇಮಿಡಿಯೇಟಾಗಿ ಪಬ್ಲಿಕ್ಕು ಓಡ್ಸೋಕ್ಕೆ ನೋಡಿದ್ದಾರೆ, ನಮ್ಮ ಇ ಆರ್ ಎಸ್ ಎಸ್ಗೆ ಫೋನ್ ಮಾಡಿದ್ದಾರೆ. ಅವರು ಕೂಡ ಇಮಿಡಿಯೇಟಾಗಿ ಹೋಗಿ ಅವ್ರಿಗೆಲ್ಲ ಓಡಿಸಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಬಟ್ ಅಷ್ಟೊತ್ತಿಗೆ ಅದು ತುಂಬ ಜಾಸ್ತಿ ಕಚ್ಚಿದ್ರಿಂದ ನಾಯಿ ಅವ್ರಿಗೆ ಚಿಗಟೇರಿ ಹಾಸ್ಪಿಟಲಿಂದ ಬ್ಯಾಂಗ್ಳೂರಿಗೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಸತ್ತಿರ್ತಾರೆ. ಅದ್ರ ಸಂಬಂಧ ಕೂಡ ನಾವೀಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮಾಡ್ತಾ ಇದ್ದೇವೆ.
ಅವು ನಾಯಿಗಳು ಎಲ್ಲಿಂದ ಬಂದವು ಅಂದರೆ?
ಅದೇ ಆ ನಾಯಿಗಳು ರ್ಯಾಟ್ ವೀಲರ್ ನಾಯಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಎಲ್ಲಿಂದ ಬಂತು, ಹೇಗೆ, ಅದನ್ನು ಕೂಡ ನಾವು ಹಳ್ಳಿಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಮಾಡಿದ ನಂತರ ತಮಗೇನಾದರೂ ಇದ್ದರೆ ಹೇಳ್ತೀವಿ.
ಆಟೋದಾಗ ಬಂದು ಯಾರೋ ಬಿಟ್ಟು ಹೋದರು ಸಂಜೆ ಅನ್ನೋದು ಒಂದು ಅಲ್ಲಿ ಗ್ರಾಮಸ್ಥರು.
ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತಾ ಇದ್ದೀನಿ. ಹಂಗೇನಾರು ಇದ್ದರೆ ಗೊತ್ತಾದ ಮೇಲೆ ತಮಗೆ ಹೇಳ್ತೀನಿ.